ಮಂಡಳಿ ಬೆಂಗಳೂರು 3 ಅವರು ನಡೆಸಿರ್ತಕ್ಕಂಥ ರಾಜ್ಯಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ ಫೆಬ್ರವರಿ ಮಾರ್ಚ್ 2024 ವಿಷಯ ಗಣಿತ ದಿನಾಂಕ 29/2/2024ಕ್ಕೆ ಆಗಿರ್ತಕ್ಕಂಥ ಪರೀಕ್ಷೆ ಕೀ ಉತ್ತರಗಳನ್ನು ನೋಡುವ. ಮೊದಲ ಪ್ರಶ್ನೆ ಬಹು ಆಯ್ಕೆಗಳಲ್ಲಿತ್ತು. ಒಂದು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಅಂತ ಕೇಳಿದ್ರು. ಸರಿಯಾದ ಉತ್ತರ ಆಯ್ಕೆ ಸಿ 2. ಪ್ರಶ್ನೆ 2, ತ್ರಿಜ್ಯ ಆರ್ ಮಾನವಾಗಿರುವ ಒಂದು ಗೋಳದ ಘನಫಲದ ಸೂತ್ರ ಕೇಳಿದ್ರು. ಅಲ್ಲೇನಾಗಿರ್ತದಪ್ಪ ಅಂದ್ರೆ option B 4/3 pi r cube ಘನಮಾನಗಳು. ಪ್ರಶ್ನೆ 3, a square plus b x plus c is equal to 0 ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವ ವಾಸ್ತವ ಮತ್ತು ಭಿನ್ನ ಆದಾಗ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಯ್ಕೆ D b square minus 4ac greater than 0. Next ಪ್ರಶ್ನೆ 4. ಸೊ ಇದರಲ್ಲಿ ಬೆಲೆನ ಎಷ್ಟು ಅಂತ ಕೇಳಿದ್ರು. ಆಲ್ರೆಡಿ ನಾವು ಇದನ್ನು ಕ್ವಶನ್ಸ್ ಹೇಳಿತ್ತು. ಆಪ್ಷನ್ ಸಿ √3/2 ಅಂತಕ್ಕಂಥದ್ದು ಆನ್ಸರ್. ಪ್ರಶ್ನೆ 5, ಎಕ್ಸ್ 21 18 ಈ ಸಮಾಂತರ ಶ್ರೇಣಿಯಲ್ಲಿ ಎಕ್ಸ್ನ ಬೆಲೆ ಎಷ್ಟು ಅಂತ ಕೇಳಿದರೆ ಸರಿಯಾದ ಉತ್ತರ ಆಯ್ಕೆ ಎ 24. ಪ್ರಶ್ನೆ 6, x plus 2y is equal to c1 ಮತ್ತು 2x plus 4y is equal to c2 ಈ ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ 2c1 is not equal to c1 c2 ಆದಾಗ ಸಮೀಕರಣಗಳು ಎಷ್ಟು ಪರಿಹಾರವನ್ನು ಹೊಂದುತ್ತವೆ ಅಂತ ಕೇಳಿದರೆ ಸೊ ಡಿ ಯಾವುದೇ ಪರಿಹಾರವನ್ನು ಹೊಂದೋದಿಲ್ಲ. ಪ್ರಶ್ನೆ 7, 91ರ ಅವಿಭಾಜ್ಯ ಅಪವರ್ತನಗಳು ಯಾವುವು ಅಂತ ಕೇಳಿದರೆ ಸರಿಯಾದ ಉತ್ತರ 13 ಮತ್ತು 7 ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಮುಂದಿನ ಪ್ರಶ್ನೆ ಇತ್ತು 8ರಲ್ಲಿ, ಚಿತ್ರದಲ್ಲಿ OP ಲಂಬ AB ಆದರೆ ABಯ ಉದ್ದವನ್ನು ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಬರ್ತದೆ ಆಯ್ಕೆ ಎ 8 ಸೆಂಟಿಮೀಟರ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಒಂದಂಕದ ಪ್ರಶ್ನೆಗಳಿಗೆ ಹೋಗೋದಾದರೆ 9ನೇ ಪ್ರಶ್ನೆ ಇತ್ತು, 24 ಮತ್ತು 36 ಈ ಸಂಖ್ಯೆಗಳ ಲಸಾಅ 72 ಆದರೆ ಅವುಗಳ ಮಸಾವನ್ನು ಕಂಡುಹಿಡಿಬೇಕಾಗಿತ್ತು. ಸೊ ಸರಿಯಾದ ಉತ್ತರ ಎಷ್ಟಾಗ್ತದಪ್ಪ ಅಂತಂದ್ರೆ ಎ 24, ಬಿ 36, ಎಲ್ 72. ಸೊ ಸರಿಯಾದ ಉತ್ತರ ಆಯ್ಕೆ ಎಚ್ ಅಂದರೆ 12 ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಿಬೇಕಾಗಿತ್ತು. ಮಸಾಅ 12. 10ನೇ ಪ್ರಶ್ನೆ, x minus 1 x plus 3 is equal to 0 ಈ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಸೊ ಇಲ್ಲಿ x minus 1 x plus 3 is equal to 0, x minus 1 is equal to 0 or x plus 3 is equal to 0. So answer is x is equal to 1 or x is equal to minus 3. 11, ಎರಡು ವೃತ್ತಪಾದದ ತ್ರಿಜ್ಯಗಳು R1 ಮತ್ತು R2 ಎತ್ತರ h ಆಗಿರುವ ಶಂಕುವಿನ ಭಿನ್ನಕದ ಘನಫಲಗಳನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೀರಿ. ಸೊ ಅದರಲ್ಲಿ P is equal to 1/3 pi h in the bracket R2 R1 R2 R2 plus R1 R2 ಘನಮಾನಗಳು ಅಂತಕ್ಕಂಥದ್ದು ಇತ್ತು. 12ನೇ ಪ್ರಶ್ನೆ, P of x is equal to x square plus 7x plus 10 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ರು. ಸೊ ಅದರಲ್ಲಿ ಶೂನ್ಯತೆಗಳ ಮೊತ್ತ ಎಷ್ಟು ಬರ್ತದಪ್ಪ ಅಂದ್ರೆ -7 ಅಂತಕ್ಕಂಥದ್ದು ಬರ್ತದೆ.
13, ಚಿತ್ರದಲ್ಲಿ ಕೋನ PQR 90 degree, ಹಾಗಾದ್ರೆ ಬೆಲೆಯನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ರು. ಸೊ ಅದರಲ್ಲಿ ಬೆಲೆ ಎಷ್ಟು ಬರ್ತದಪ್ಪ ಅಂದ್ರೆ 12/5 ಅಂತಕ್ಕಂಥದ್ದು ಬರ್ತದೆ. ಇನ್ನು 14ನೇ ಪ್ರಶ್ನೆ, ಒಂದು ವರ್ಗಪಾದ ಪಟ್ಟಾಕೃತಿಯ ದಾಳದ ಪ್ರತಿಯೊಂದು ಆಯತಾಕೃತಿಯ ಮುಖದ ಮೇಲೆ 1, 3, 4 ಮತ್ತು 6 ಈ ಸಂಖ್ಯೆಗಳನ್ನು ಬರೆಯಲಾಗಿದೆ. ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಎರಡನ್ನ ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ರು. ಸರಿಯಾದ ಉತ್ತರ 0 ಅಂತಕ್ಕಂಥದ್ದು ಆಗ್ತದೆ. ಪ್ರಶ್ನೆ 15, ತ್ರಿಭುಜ ABC ಸಮಾಂತರ ತ್ರಿಭುಜ PQR ಆಗಿದೆ. ತ್ರಿಭುಜ ABಯ ವಿಸ್ತೀರ್ಣ 49 cm square, AB 7 centimetre ಮತ್ತು PQ 9 centimetre ಆದಾಗ ತ್ರಿಭುಜ PQRನ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ರು. ಸೊ ಅದನ್ನು ಸಿಂಪಲ್ ಆಗಿ ನೀವು ಇದನ್ನು ಬರ್ಕೊಂಡು ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ x is equal to 81 centimetre square ಅಂತ ಬರಬೇಕಾಗಿತ್ತು. ಸ್ಟೆಪ್ಸ್ಗಳನ್ನು ನೋಡ್ಕೊಡ್ರಿ. 16ನೇ ಪ್ರಶ್ನೆಯಲ್ಲಿ ಸೊ ಏನ ಬೆಲೆಯನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ರು. ಅದನ್ನು ಏನ ಬೆಲೆಯನ್ನು ಕಂಡುಹಿಡಿದಾಗ ಎಷ್ಟು ಬರ್ತದಪ್ಪ ಅಂದರೆ 60 ಡಿಗ್ರಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಇನ್ನು ಎರಡು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. 17ನೇ ಪ್ರಶ್ನೆ, 7 ಪ್ಲಸ್ √5 ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ಸಿಂಪಲ್ ಆಗಿ ಬರ್ಕೊಡ್ರಿ. 7 ಪ್ಲಸ್ √5 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಆಮೇಲೆ ಅದರದೆಲ್ಲ ಸ್ಟೆಪ್ಸ್ಗಳನ್ನು ಹಾಕ್ಕೊಂಡು ಸೊ ಲಾಸ್ಟಿಗೆ ನೀವು ಏನು ಬರಿಬೇಕಪ್ಪ ಅಂದರೆ 7 ಪ್ಲಸ್ √5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಬರಿಬೇಕಿತ್ತು. 18ನೇ ಪ್ರಶ್ನೆ, 3x² minus 6x plus 2 is equal to 0 ಈ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಅದನ್ನು ಸಿಂಪಲ್ ಆಗಿ ಬರ್ಕೊಳ್ಬೋದು. ಅದರಲ್ಲಿ a 3, b minus 6, c 2, x is equal to minus b plus or minus root b square minus 4ac divide by 2a. ಆ ಸೂತ್ರದಲ್ಲಿ ಹಾಕಿ ದತ್ತಾಂಶಗಳನ್ನು ಪಡೆದಾಗ ಸೊ ನಮಗೆ ಉತ್ತರ ಬರೋದು x is equal to 3 plus root 3 divided by 3 or x or 3 is equal to root 3 divided by 3 ಅಂತಕ್ಕಂಥದ್ದು ಉತ್ತರ ಬರಬೇಕು. 19ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸ್ರಿ. 4x plus y is equal to 15, x plus y is equal to 6 ಅಂತ ಇದೆ. ಸೊ ಫಸ್ಟಿಗೆ ಸಮೀಕರಣವನ್ನು ಬರೆದು ಅದನ್ನು ವರ್ಜಿಸಿದಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ x is equal to 3 ಸಿಗ್ತದ. ಆಮೇಲೆ then y is equal to 3 ಸಹಿತ ಸಿಗ್ತದ. ಪ್ರಶ್ನೆ 20, 4, 9, 14 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ನೋಡಿ, ಅಲ್ಲಿ A 4, D 5, N 20 ಇದೆ. Sn is equal to n divided by 2 2a plus n minus 1 into d ಸೂತ್ರವನ್ನು ಉಪಯೋಗಿಸಿ ಲೆಕ್ಕವನ್ನು ಮಾಡಬೇಕು. ಎಲ್ಲ ದತ್ತಾಂಶಗಳನ್ನು ತುಂಬಿದಾಗ ನಮಗೆ SN ಎಷ್ಟು ಸಿಗ್ತದಪ್ಪ ಅಂದ್ರೆ S20 ಅಂದರೆ 20ನೇ ಪದ 1030 ಆಗಿರ್ತದೆ. ಎಸ್ 6ರಿಂದ ಭಾಗಿಸಲ್ಪಡುವ ಮೊದಲ 40 ಧನಾತ್ಮಕ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಸೊ ವೆರಿ ಸಿಂಪಲ್ ಆಗಿ ಅದನ್ನು ಬಿಡಿಸ್ಬೋದು. 6, 12, 18 ಬರ್ಕೊಡ್ರಿ. A 6, D 6, N 40, S 40ಯನ್ನು ಕಂಡುಹಿಡಿಬೇಕು. Same n divided by 2 2a plus n minus 1 into d ಸೂತ್ರವನ್ನು ಹಾಕಿ ಲೆಕ್ಕ ಮಾಡಿದಾಗ ಸೊ ನಮಗೆ ಉತ್ತರ ಸಿಗ್ತದ್ದು 4920 ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು 21ನೇ ಲೆಕ್ಕ, 1 5 -4 0 ಬಿಂದುಗಳನ್ನು ಸೇರಿಸ್ತಕ್ಕಂಥ ರೇಖಾಖಂಡವನ್ನು 2:3ರಲ್ಲಿ ವಿಭಾಗಿಸ್ತಕ್ಕಂಥ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಸೊ ಮೊದಲಿಗೆ ಬರ್ಕೊಡ್ರಿ x1 y1 x2 y2 m1 m2. ಅದನ್ನು ಸೂತ್ರದಲ್ಲಿ ಹಾಕಿ ಬರೆದಾಗ ಸೊ ನಮಗೆ ಎಷ್ಟು ಸಿಗ್ತದಪ್ಪ ಅಂತಂದ್ರೆ S P of x y P of -1 3 ಅಂತಕ್ಕಂಥದ್ದು ಬರ್ತದೆ. ಇಲ್ಲಿ ಎಕ್ಸ್ -1 ಬರ್ತದೆ, ಇಲ್ಲಿ ವೈ ಅಂತಕ್ಕಂಥದ್ದು 3 ಅಂತಕ್ಕಂಥದ್ದು ಬರ್ತದೆ. ಸೊ ಇನ್ನೂ ಒಂದ್ಸರಿ ಅದನ್ನು ಲೆಕ್ಕವನ್ನು ಸರಿಯಾಗಿ ನೋಡ್ಕೊಡ್ರಿ. ಎಸ್, ಮುಂದಿನ ಪ್ರಶ್ನೆ 22ರಲ್ಲಿ P of A is equal to 3 divided by 4 ಆದರೆ P A dash is equal not to 1/2 ಅಂತಕ್ಕಂಥ ತೋರಿಸಿ. ಸೊ ಇದು ಸ್ವಲ್ಪ ಅಪ್ಲೈಡ್ ಆಗಿರ್ತಕ್ಕಂಥ ಲೆಕ್ಕ. P of A is equal to 3/4, P A dash is equal to ಅದನ್ನು ತೋರಿಸಬೇಕಾಗಿದೆ. ಸೊ ಇಷ್ಟು ನೀವೇನು ಮಾಡಬೇಕಾಗಿತ್ತು, ಸಿಂಪಲ್ ಆಗಿರ್ತಕ್ಕಂಥ ನಾಲ್ಕೇ ಸ್ಟೆಪ್ಪದಲ್ಲಿ ಉತ್ತರಗಳನ್ನು ಬರಿಬೋದು. 23, 3.5 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತವನ್ನು ರಚಿಸ್ರಿ. ಸ್ಪರ್ಶಕಗಳ ನಡುವಿನ ಕೋನ 70 ಡಿಗ್ರಿ ಇರುವಂತೆ ಈ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿರಿ ಅಂತ ನಿಮ್ಗೆ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಸಿಂಪಲ್ ಆಗಿ ಅದನ್ನು ನೀವೇನು ಮಾಡ್ಬೋದಪ್ಪ ಅಂತಂದರೆ ಬಿಡಿಸಬಹುದು ಅಂತಕ್ಕಂಥದ್ದು ಇತ್ತು. 23ರಲ್ಲಿ ಲೆಕ್ಕ ಇದೆ, ಅದನ್ನು ತಾವುಗಳು ಬಿಡಿಸ್ರಿ. ಸೊ ಇದು ಇರ್ತಕ್ಕಂಥದ್ದು 24 ರಚನೆಗೆ ಸಂಬಂಧಪಟ್ಟಂತಿತ್ತು, ಕನ್ಸ್ಟ್ರಕ್ಷನ್ ಬೆಲೆಯನ್ನು ಕಂಡುಹಿಡಿತಕ್ಕಂಥ ಲೆಕ್ಕ ಇತ್ತಿದು. ಸೊ ಇಲ್ಲಿ ಇನ್ನೂ ಒಂದು ಕೇಳಿದ್ದಾರೆ ಟ್ರಿಗ್ನೋಮೆಟ್ರಿಯಲ್ಲಿ. ಸೊ ಇದನ್ನು ಸಾಧಿಸಿ ಅಂತ. ಸೊ ಇದರ ಲೆಕ್ಕ ಏನಾಗಿತ್ತಪ್ಪ ಅಂದರೆ ಇಲ್ಲಿ ಇತ್ತು. ಎಸ್, ಇಷ್ಟು RHS ವರೆಗೇನು ಕೂಡ ಲೆಕ್ಕಗಳನ್ನು ಮಾಡಬೇಕಿತ್ತು. ಇನ್ನು ಮೂರಂಕದಲ್ಲಿ 25ನೇ ಪ್ರಶ್ನೆ P of x is equal to 3x cube plus 4x square minus 11x plus 35 g of x is equal to x square minus 3x plus 3ರಿಂದ ಭಾಗಿಸಿ ಭಾಗಲಬ್ಧ x q of x of q ಶೇಷ ಆರ್ ಆಫ್ ಎಕ್ಸ್ ಅನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ವೆರಿ ಈಸಿ ಆಗಿರ್ತಕ್ಕಂಥ ಲೆಕ್ಕ. ಸೊ ಇಷ್ಟೇ ಇದೆ ಹತ್ರದ ಲೆಕ್ಕ. ಸೊ ನಿಮಗೆ ಅನಿಸ್ತದ ಭಾಳ ದೊಡ್ಡದಂತ, ಬಟ್ ಭಾಳ ದೊಡ್ಡ ಲೆಕ್ಕ ಅಲ್ಲ. ಅಲ್ಲಿ ಇನ್ನೂ ಒಂದು ಲೆಕ್ಕ ಇದೆ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ -3 ಮತ್ತು 2 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಬರೀರಿ. ಹಾಗೂ ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಇದನ್ನು ಕೂಡ ನೀವೇನು ಮಾಡ್ಬೋದಪ್ಪ ಅಂದರೆ ಸಿಂಪಲ್ ಆಗಿ ಇಷ್ಟೇ ಆಗಿರ್ತಕ್ಕಂಥ ಲೆಕ್ಕಗಳೆಲ್ಲ ಅದನ್ನು ನೀವು ಬರಿಬೋದಿತ್ತು. ಇನ್ನು 26ರಲ್ಲಿ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಅವುಗಳ ಸ್ಪರ್ಶಕ ಉದ್ದಗಳು ಸಮನಾಗಿರ್ತವೆ ಅಂತ ಸಾಧಿಸಿ. ಇದು ಪ್ರಮೇಯ ಇದೆ, ಆಲ್ರೆಡಿ ನೀವು ಬರೀತೀರಿ. ಆಮೇಲೆ ಇದು ಕೂಡ ರಚನೆಗೆ ಸಂಬಂಧಪಟ್ಟಂತೆ ಲೆಕ್ಕ ಇದೆ. 27, 28ರಲ್ಲಿ ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದಿದೆ. 28ರಲ್ಲಿರ್ತಕ್ಕಂಥ ಎಸ್ ಲೆಕ್ಕ. ಸೊ ಫಸ್ಟ್ CI F1 ಇದೆ, X1 F1 XI ಅನ್ನು ಕಂಡುಹಿಡಿಬೇಕು. ಎಷ್ಟು ಬರ್ತದಪ್ಪ ಅಂತಂದರೆ 11 ಅಂತಕ್ಕಂಥದ್ದು ಸರಾಸರಿಯಲ್ಲಿ ಬರಬೇಕು. ಇನ್ನು ಬಹುಲಕವನ್ನು ಕಂಡುಹಿಡಿಬೇಕಾಗಿತ್ತು. ವರ್ಗಾಂತರ ಇದೆ, ಆವೃತ್ತಿ ಇದೆ. ಈ ದತ್ತಾಂಶಕ್ಕೆ ಬಹುಲಕವನ್ನು ಕಂಡುಹಿಡಿದಾಗ ಸೊ ನಮಗೆ ಉತ್ತರ ಎಷ್ಟು ಸಿಗ್ತದ ಅಂತಂದರೆ ಎಸ್ ತಾವು ನೋಡ್ತಾ ಇದ್ದೀರಿ 19 ಅಂತಕ್ಕಂಥದ್ದು ನಮಗೆ ಉತ್ತರ ಅಲ್ಲಿ ಬಂದಿರೋದು.
29ನೇ ಪ್ರಶ್ನೆಯಲ್ಲಿ ಅಧಿಕ ವಿಧಾನದ ಓಜುಗಳನ್ನು ರಚನೆ ಮಾಡಬೇಕು. ಆಲ್ರೆಡಿ ಎಲ್ಲ ಕಡೆ ಕಡಿಮೆ ಕೇಳಿದ್ರು, ಈ ಸರಿ ಅಧಿಕ ವಿಧಾನದ ಓಜು ಇದೆ. ತುಂಬ ಈಸಿಯಾಗಿರ್ತಕ್ಕಂಥ ಲೆಕ್ಕ ಅದು ಇತ್ತು. 30ರಲ್ಲಿ ಶೃಂಗ ಬಿಂದುಗಳು A in the bracket -5 -1, B 3 -5 ಮತ್ತು C 5 2 ಆಗಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ನಿಮಗೆ 30ನೇ ಲೆಕ್ಕ ಕೊಟ್ಟಿದ್ರು. ಸೊ 30ನೇ ಲೆಕ್ಕವನ್ನು ಆಲ್ರೆಡಿ ಇಲ್ಲಿ ನಾನು ತೋರಿಸ್ತಿದ್ದೀನಿ. ಸೊ ಎಸ್, ಈ ಲೆಕ್ಕವನ್ನು 30ನೇ ಲೆಕ್ಕವನ್ನು ಈ ಥರ ನೀವು ಸೂತ್ರ ಹಾಕಿ ನಾವು ಏನು ಮಾಡಬೇಕಾಗಿತ್ತು, ಬಿಡಿಸ್ಬೇಕಾಗಿತ್ತು. ಸೊ ಒಟ್ಟಾರೆ ಅದರ ಉತ್ತರ 32 ಚದರ್ಮಾನ ಅಂತ ಏನಾಗಬೇಕಾಗಿತ್ತು ವಿದ್ಯಾರ್ಥಿಗಳೇ, ಬರಬೇಕಿತ್ತು. ಅಲ್ಲಿ ಇನ್ನೊಂದು ಲೆಕ್ಕ ಕೊಟ್ಟಿದ್ರೆ S A -1 -2, B 1 0, C -1 2, D -3 0 ಇದೆ. ಚೌಕದ ಶೃಂಗಗಳಿದ್ದಾವೆ. ಓ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರು. ಸೊ ಈ ಲೆಕ್ಕವನ್ನು ನೀವು ಬಹಳಷ್ಟು ಸಿಂಪಲ್ ಆಗಿ ಏನು ಮಾಡ್ಬೋದಪ್ಪ ಅಂತಂದರೆ ಮಾಡ್ಬೋದು. ಇನ್ನು 31ರಲ್ಲಿ ಲೆಕ್ಕ ಇತ್ತು. ಚಿತ್ರದಲ್ಲಿ 14 ಸೆಂಟಿಮೀಟರ್ ಬಾಹುವಿನ ಅಳತೆ ಅಂತ ಇದೆ. ಸೊ ಭಾಗಗೊಳಿಸಿದ ವಿಸ್ತೀರ್ಣ ಮತ್ತು ಸುತ್ತಳತೆಗಳನ್ನು ಕಂಡುಹಿಡಲಿಕ್ಕೆ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿ ಈ ಸ್ಟೆಪ್ಸ್ಗಳನ್ನು ಹಾಕಿ ನೀವು ಏನು ಮಾಡಬೇಕಾಗಿತ್ತು ವಿದ್ಯಾರ್ಥಿಗಳೇ, ಉತ್ತರವನ್ನು ಬರೆದು ಕಡೆಗೆ ಲಾಸ್ಟ್ ಆಗಿರ್ತಕ್ಕಂಥ ಉತ್ತರವನ್ನು ಎಷ್ಟು ಸೂಚಿಸಬೇಕಾಗಿತ್ತಪ್ಪ ಅಂದ್ರೆ ಸುತ್ತಳತೆ 22 ಸೆಂಟಿಮೀಟರ್ ಅಂತಕ್ಕಂಥದ್ದು ಬರಬೇಕಿತ್ತು. 32ರಲ್ಲಿ ಒಂದು ಮೋಟಾರು ದೋಣಿಯ ಜವದ ಬಗ್ಗೆ ಲೆಕ್ಕ ಕೇಳಿದರು. ಸೊ 32ದಲ್ಲಿರ್ತಕ್ಕಂಥದ್ದು. ಸೊ 31ರಲ್ಲಿ ಇನ್ನೂ ಒಂದು ಲೆಕ್ಕ ಇದೆ ಅಥವಾ ಅಂತ. ಸೊ ಎರಡು ಲೆಕ್ಕಗಳನ್ನು ಕೇಳಿದರು, ಅದನ್ನು ಕೂಡ ತಾವುಗಳು 2 ಸ್ಟೆಪ್ಸಲ್ಲಿ ಕೂಡ ಇದನ್ನು ಬಿಡಿಸ್ಬೋದು 31ರಲ್ಲಿ. ಓಕೆನಾ? ಎಸ್. ಇನ್ನು ಪ್ರವಾಹದ ಜವ x kilometre per H ಆಗಿರಲಿ ಅಂತಕ್ಕಂಥದ್ದಿದೆ. ಸೊ ಇದನ್ನು ಎಲ್ಲವನ್ನು ಕೂಡ ನೋಡಿ. ಸೊ ಲಾಸ್ಟ್ ಇಲ್ಲಿ ಏನಾಗಬೇಕು ಅಂದರೆ ಉತ್ತರಗಳನ್ನು ಬರಬೇಕಿತ್ತು. ಇನ್ನು 32ರಲ್ಲಿ ಇನ್ನೊಂದು ಆಯ್ಕೆ ಪ್ರಶ್ನೆ ಇದೆ. ಎಸ್, ಇದು 32ದಲ್ಲಿರ್ತಕ್ಕಂಥ ಆಯ್ಕೆ ಪ್ರಶ್ನೆಯ ಉತ್ತರ ಇತ್ತು. ಎಸ್, ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು 33ನೇ ಪ್ರಶ್ನೆ, 1 / 4 ಅಂತ ಸಾಧಿಸಿ ಅಂತ ಇದೆ. ಸೊ ಆಲ್ರೆಡಿ ಇದನ್ನು 33ರಲ್ಲಿ ಪ್ರಶ್ನೆಯಲ್ಲಿರ್ತಕ್ಕಂಥ ಉತ್ತರ ಇತ್ತು 33ರದ್ದು. ಸೊ ಇದು ಕೂಡ ಸ್ವಲ್ಪ ತಾವುಗಳು ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ 34ನೇ ಪ್ರಶ್ನೆ ಇದೆ. ಎಸ್, 4 ಅಂಕಕ್ಕೆ ಸಮಾಂತರ ಶ್ರೇಣಿಯಲ್ಲಿ 51 ಪದಗಳಿವೆ, ಅದರದ್ದು ಲೆಕ್ಕದ ಇದು ಉತ್ತರ ಇದೆ. ಎಸ್, ಸೊ ಇಷ್ಟು ಬರಬೇಕು. ಅಲ್ಲಿ ಇನ್ನೊಂದು ಆಯ್ಕೆ ಪ್ರಶ್ನೆ ಇತ್ತು ಸಮಾಂತರ ಶ್ರೇಣಿಯ ಬಗ್ಗೆ, 2 ಮತ್ತು 4ನೇ ಪದಗಳು. ಇದ್ರದ್ದು ಆನ್ಸರ್ ಏನಾಗದಪ್ಪ ಅಂದರೆ ಇಲ್ಲಿ ಇದೆ. ಎಸ್, ಸೊ ಇಷ್ಟು ಏನಾಗಿತ್ತು ಅಂದರೆ ಉತ್ತರ ಇತ್ತು. ಇನ್ನು 35 ಗ್ರಾಫ್ ಇದೆ, 36ರಲ್ಲಿ ಪ್ರಮೇಯ ಇದೆ. ಸೊ 37ರ ಪ್ರಶ್ನೆ ಉತ್ತರ ನೋಡ್ಕೊಡ್ರಿ. ಸೊ ಇದು 37ನೇ ಪ್ರಶ್ನೆ ಉತ್ತರ ಏನಾಗ್ತದಪ್ಪ ಅಂತಂದರೆ ಸಿಂಪಲ್ ಆಗಿ ನೀವು ಅದನ್ನು ಬರಿಬೋದು. ಇನ್ನು 38ರಲ್ಲಿ ಲಾಸ್ಟ್ ಲೆಕ್ಕ ಕೊಟ್ಟಿದ್ರು ಒಂದು ಸಿಲಿಂಡರ್ನ ಪಾದದ ಮೇಲೆ. ಸೊ ಅದ್ರದ್ದು ಉತ್ತರ ಏನಾಗಿತ್ತು, ಶಂಕು, ಸಿಲಿಂಡರ್, ಆಮೇಲೆ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿದು ಸೊ ಲಾಸ್ಟ್ ಅದ್ರ ಉತ್ತರ ಇಷ್ಟು ಏನಾಗಬೇಕಾಗಿತ್ತು ಅಂದರೆ ಬರಬೇಕಿತ್ತು.